ಶತಾನಂದರು ಕತೆ ಮುಂದುವರಿಸಿದ್ರು. ರಾಮ, ಮುಂದೆ ದಂಡ ಹಿಡ್ಕೊಂಡು ನಿಂತಂತ ವಶಿಷ್ಠರನ್ನು ನೋಡಿ ವಿಶ್ವಾಮಿತ್ರನ ಕೋಪ ಇನ್ನೂ ಭುಗಿಲಂತು. ತಕ್ಷಣ ಆಗ್ನೇಯಾಸ್ತ್ರವನ್ನು ಹೂಡಿ ವಶಿಷ್ಠರು ಹೊಡಿಬೇಕು ಅಂತ ಬಾಣ ಬಿಡೋಕ್ ತಯಾರಾದ. ವಶಿಷ್ಠ ಮುನಿಗಳು ದಂಡ ಹಿಡ್ಕೊಂಡೇ ನಿಂತಿದ್ರು. ನಿಂತಿದ್ದೆ ನೋಡಿ, ಯಾವ ಅಸ್ತ್ರ ಬಿಡ್ತೀಯ ಬಿಡು, ನಾ ಬ್ರಹ್ಮದಂಡ ಹಿಡಿದು ತೋರಿಸ್ತೀನಿ, ಇದ್ರ ಶಕ್ತಿ ಏನು ಅಂತ ಗೊತ್ತಾಗತ್ತೆ ನಿನಗೆ. ನೀನು ದರ್ಪ ಇದೆಯಲ್ಲ, ಎಲ್ಲ ಶಸ್ತ್ರಗಳು ಸಿಕ್ಕಿದ್ದಾವೆ ಅಂತ, ಅದನ್ನು ಪೂರ್ತಿ ಧ್ವಂಸ ಮಾಡಿಬಿಡ್ತೇನೆ. ಬ್ರಹ್ಮ ಬಲದ ಮುಂದೆ ಇನ್ ಯಾವ ಬಲನೂ ನಡೆಯಲ್ಲ, ಬಾಣ ಬಿಟ್ಟು ನೋಡು ಅಂದ್ರು. ಆತ ಅತ್ಯಂತ ಘೋರವಾದಂಥ ಆಗ್ನೇಯಾಸ್ತ್ರವನ್ನು ಬಿಡುಗಡೆ ಮಾಡಿದ. ಅದು ಬಂತು ಬೆಂಕಿ ಹಾಗೆ. ಆಗ್ನೇಯಾಸ್ತ್ರ ಬೆಂಕಿದು, ಬೆಂಕಿ ಬಂತಲ್ಲ, ಈ ಬ್ರಹ್ಮದಂಡ ಟಕ್ ಅಂತ ಹೀರ್ಕೊಂಡು ತಣ್ಣಗೆ ಮಾಡ್ಬಿಡ್ತು. ಆಶ್ಚರ್ಯ ವಿಶ್ವಾಮಿತ್ರರಿಗೆ, ಇಂಥ ದೊಡ್ಡದಂತ ಅಸ್ತ್ರ, ಬೆಂಕಿ ಅಸ್ತ್ರದ ಆಗ್ನೇಯಾಸ್ತ್ರ, ಅದನ್ನ ನುಂಗ್ಬಿಡ್ತಲ್ಲ ಬ್ರಹ್ಮದಂಡ ಇದು. ಮತ್ತೆ ಸಿಟ್ಟು ಬಂತವ್ರಿಗೆ. ಅದಾದ್ಮೇಲೆ ಯಾವ್ಯಾವ ಬಾಣ ಬಿಟ್ರು ಅಂತ ವಾಲ್ಮೀಕಿಗಳು ಹೇಳ್ತಾರೆ. ವಾರುಣ, ರೌದ್ರ, ಇಂದ್ರ, ಪಾಶುಪತ, ಐಶಿಕ, ಮಾನವ, ಮೋಹನ, ಗಾಂಧರ್ವ, ಸ್ವಾಪನ, ಜೃಂಭಣ, ಮಾದನ, ಸಂತಾಪನ, ವಿಲಾಪನ, ಶೋಷಣ, ಧಾರಣ, ವಜ್ರ, ಬ್ರಹ್ಮಕಪಾಸ, ಕಾಲಪಾಶ, ವರುಣಪಾಶ, ಪೈನಾಕ, ಮೋದೂದ, ಧರ್ಮಚಕ್ರ, ವಿಷ್ಣುಚಕ್ರ, ವಾಯುವ್ಯ, ಮಥನ, ಇವೆಲ್ಲ ಬಾಣಗಳ ಹೆಸರುಗಳು. ಅಂದ್ರೆ ಎಷ್ಟು ವೆರೈಟಿ ಇತ್ತು ಅವಾಗ ಬಾಣಗಳಲ್ಲಿ ಅಂತ. ಶಸ್ತ್ರಾಸ್ತ್ರ ಎಷ್ಟು ಮುಂದುವರೆದಿತ್ತು. ಒಂದಾದ್ಮೇಲೆ ಒಂದು ಅಪರೂಪದ ಬಾಣಗಳನ್ನು ಬಿಟ್ಟ, ಎಲ್ಲವನ್ನು ಬಿಟ್ಟ, ಘೋರ ಅಂತರಗಳಿಸಿದ ಮಂತ್ರಾಸ್ತ್ರಗಳನ್ನ ಬಿಟ್ಟ. ಎಲ್ಲ ವಶಿಷ್ಠರ ಮೇಲೆ ಬಂದ್ರು ಕೂಡ ಎಲ್ಲ ಆಶ್ಚರ್ಯ ಅಂದ್ರೆ ವಶಿಷ್ಠರ ಬ್ರಹ್ಮದಂಡ ಅವನ್ನೆಲ್ಲ ಹೀರ್ಕೊಂಡು ತಣ್ಣಗೆ ಮಾಡ್ಬಿಡ್ತು. ಕಡೆಗೆ ವಿಶ್ವಾಮಿತ್ರರು ತಡ್ಕೊಳಕ್ಕಾಗದೆ ಕೊನೆ ವೆಪನ್ ಅದು ಬ್ರಹ್ಮಾಸ್ತ್ರ. ಬ್ರಹ್ಮಾಸ್ತ್ರ ತೆಗೆದ್ರು. ಜಗತ್ತು ನಡುಗೋಯ್ತು. ಬ್ರಹ್ಮಾಸ್ತ್ರ ಬಿಟ್ಟರೆ ಅದಕ್ಕಿಲ್ಲ, ಬೇರೆ ಇಲ್ಲ, ಬಲಿ ತಗೊಳ್ಳದೆ ಅದು ಬೇರೆ ಮಾಡೋಕ್ಕಾಗಲ್ಲ. ವಶಿಷ್ಠರು ಬ್ರಹ್ಮದಂಡ ಹಿಡ್ಕೊಂಡು ನಿಂತಿದ್ದಾರೆ, ಬ್ರಹ್ಮಾಸ್ತ್ರ ಬಿಡ್ತಾ ಇದ್ದಾನೆ, ಏನ್ ಆದೀತು ಅಂತ ಎಲ್ಲ ದೇವತೆಗಳು ದೇವರ್ಷಿಗಳು ಎಲ್ಲ ಗಾಬರಿಯಾಗಿ ನಿಂತ್ಕೊಂಡ್ಬಿಟ್ರಂತ ನೋಡೋದಕ್ಕೆ. ಮೂರು ಲೋಕ ನಡುಗೋಯ್ತು ಅಂತ ಬರೀತಾರೆ. ಆ ಭಯಂಕರ ಬ್ರಹ್ಮಾಸ್ತ್ರ ನೋಡಿ ವಶಿಷ್ಠರು ಕೂಡ ನಿಂತ್ಕೊಂಡು ನಿಂತಿದ್ರಲ್ಲ, ಬ್ರಹ್ಮಾಸ್ತ್ರ ಬಿಟ್ಟ ಅವನು. ಅದು ಕಲ್ಪನೆ ಮಾಡ್ಕೋಬೇಕು ನೀವು. ಆ ಬ್ರಹ್ಮಾಸ್ತ್ರ ಬಂದದ್ದು ದಂಡಕ್ಕೆ ಹೋಯ್ತು, ದಂಡ ಹೀರ್ಕೊಂಡ್ಬಿಡ್ತು. ಹೀರ್ಕೊಂಡ ತಕ್ಷಣ ವಶಿಷ್ಠರಿಗೆ ಏನಾಯ್ತು ಅಂತ, ಅತ್ಯಂತ ಸುಪ್ರೀಂ ವೆಪನ್ ಅದು ಬಿಟ್ಟಾಗ ಏನಾಯ್ತು, ಬ್ರಹ್ಮಾಸ್ತ್ರ ನುಂಗುವಾಗ ಅವ್ರ ರೂಪ ರುದ್ರ ಭಯಂಕರ ಆತಂತ. ವಶಿಷ್ಠ ರೂಪ ಬದಲಿಯಾಗಿ ಅವರೇ ಭಯಂಕರ ಆಗ್ಬಿಟ್ರು. ಅದನ್ನ ನೋಡಿ ಮೂರು ಲೋಕ ತಲೆಣಿಸೋಯ್ತು. ವಶಿಷ್ಠರು ಹಿಂಗಿರೋಕ್ ಸಾಧ್ಯ ಇದೆಯಾ? ರೌದ್ರಾವತಾರ ಅದು. ಅಗ್ನಿ ಜ್ವಾಲೆ ನೋಡುವಂತ ಬೆಂಕಿ ಕಿಡಿಗಳ ಹಾಗೆ ಹೊರಡೋಕ್ ಶುರು ಮಾಡಿದ್ರು. ಅವ್ರ ಮೈಗಳಿಂದ ಕಿಡಿ ಹಾರೋಕ್ ಶುರು ಆಯ್ತು. ಇದು ಎಲೆಕ್ಟ್ರಿಕ್ ಶಾರ್ಟ್ ಸರ್ಕ್ಯೂಟ್ ಆದ್ರೆ ಹೆಂಗಾಗತ್ತೆ ಕಲ್ಪನೆ ಮಾಡ್ಕೊಳ್ಳಿ. ಶಾರ್ಟ್ ಸರ್ಕ್ಯೂಟ್ ಆದ್ರೆ ಹಂಗಾಗ್ಬೇಕಾದ್ರೆ ಮಹಾ ಅಸ್ತ್ರವನ್ನು ತಗೊಂಡಂತ ವಶಿಷ್ಠರಿಗೆ ಏನಾಗಿರ್ಬೇಕು? ಅವ್ರ ಕೈಲಿತ್ತಾರ ಎರಡು ಬಳದ ಬಿದಿರೋದು, ಬಿದಿರಿನ ದಂಡ, ಅದು ಹೇಗಿತ್ತು? ಅದು ಬೆಂಕಿ ಹಂಗೆ ಉರಿಯೋಕ್ ಶುರು ಆಯ್ತು. ಅಂದ್ರೆ ಬೆಂಕಿ ಹಂಗೆ ಹೊಡಿತಾ ಇತ್ತು, ಸುಡ್ಲಿಲ್ಲ.
ಅಲ್ಲಿದ್ದಂಥ ಎಲ್ಲ ಮಹರ್ಷಿಗಳು ಹೋದ್ರು. ವಶಿಷ್ಠರೇ ಶಾಂತರಾಗ್ರಿ, ಶಾಂತರಾಗ್ರಿ, ನೀವು, ನಿಮ್ಮಲ್ಲಿ ಬ್ರಹ್ಮಬಲ ಇದೆ, ಬ್ರಹ್ಮಬಲದ ಮುಂದೆ ಆ ಬ್ರಹ್ಮಾಸ್ತ್ರ ಕರಗ್ತದೆ, ಅರಗಿಸ್ಕೊಂಬಿಡಿ ಬ್ರಹ್ಮಾಸ್ತ್ರ, ಅದನ್ನ ನಿಮ್ಮ ಮೈಯಲ್ಲಿ ಅವತರಣ ಮಾಡ್ಕೋಬೇಡಿ ಅಂತ ಹೇಳಿ ಬೇಡ್ಕೊಳಕ್ ಶುರು ಮಾಡಿದ್ರು. ಅವಾಗ ಋಷಿಗಳು ಹೇಳ್ತಾರೆ, ವಿಶ್ವಾಮಿತ್ರನ ಹತ್ರ ಇನ್ನು ಯಾವ ಅಸ್ತ್ರನೂ ಉಳಿದಿಲ್ಲ, ಯಾವ ಅಸ್ತ್ರ ಉಳಿದಿಲ್ಲ, ಸೋತೋದ ಅವನೀಗ, ಇನ್ನ ಶಾಂತಾಗಿ, ಇನ್ನೊಂದು ಬಾಣ ಬಿಡಲ್ಲ, ಇನ್ನ ಶಾಂತರಾಗಿ ಅಂತ ಕೇಳ್ಕೊಂಡಾಗ ವಶಿಷ್ಠರು ಮತ್ತೆ ಧ್ಯಾನಸ್ಥರಾಗಿ ಆ ಪೂರ್ತಿ ಬ್ರಹ್ಮಾಸ್ತ್ರ ಶಕ್ತಿ ತಮ್ಮಲ್ಲಿ ಅರಗಿಸ್ಕೊಂಡ್ಬಿಟ್ರು. ಬ್ರಹ್ಮಬಲದ ಮುಂದೆ ಬ್ರಹ್ಮಾಸ್ತ್ರ ಕೂಡ ಶಾಂತವಾಯ್ತು ಅಂತ. ಅದಾದ್ಮೇಲೆ ಆಯ್ತು, ಇವನಿಗೆ ಗೊತ್ತಾಯ್ತು ವಿಶ್ವಾಮಿತ್ರನಿಗೆ, ಯಾವ ಬಾಣ ಬಿಟ್ಟರು ಆಗ್ಲಿಲ್ಲ, ಬ್ರಹ್ಮಾಸ್ತ್ರ ಬಿಟ್ಟರು ಆಗ್ಲಿಲ್ಲ ಅಂತ ಒಂದು ಮಾತು ಹೇಳ್ತಾನೆ. ಬಹಳ ಪ್ರಸಿದ್ಧ ಮಾತು ರಾಮಾಯಣದಲ್ಲಿ. ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಏಕೇನ ಬ್ರಹ್ಮದಂಡೇನ ಸರ್ವಾಸ್ತ್ರಾಣಿ ಹತಾನಿಮೆ ಅಂತ. ಬರೀ ಬ್ರಹ್ಮದಂಡ ಹಿಡ್ಕೊಂಡು ನಿಂತಿದ್ದಾರೆ ಅವರು. ಆ ದಂಡದ ಮುಂದೆ ಎಲ್ಲ ಅಸ್ತ್ರಗಳು ಹೋಗ್ಬಿಟ್ಟು ಅಲ್ಲಿ ಸತ್ತು ಹೋದ್ವಲ್ಲ ನಾನು. ಅದಕ್ಕೆ ಹೇಳ್ತಾನೆ ದಿಗ್ಬಲಂ, ಛೇ ಧಿಕ್ಕಾರ ಇರ್ಲಿ ಈ ಕ್ಷತ್ರಿಯ ಬಲಕ್ಕೆ. ಯಾಕಂದ್ರೆ ಬ್ರಹ್ಮ ತೇಜೋ ಬಲಂ ಬಲಂ, ಈ ಬ್ರಹ್ಮ ಸಾಕ್ಷಾತ್ಕಾರ ಮಾಡ್ಕೊಂಡಂತ ತೇಜ ಇದೆಯಲ್ಲ, ಅದ್ರ ಮುಂದೆ ಇದೇನು ಅಲ್ಲ ಶಕ್ತಿ, ನನ್ನ ಕ್ಷತ್ರಿಯ ಶಕ್ತಿ ಅಲ್ಲ ಅನ್ಕೊಂಡ. ಹಾಗಾದ್ರೆ ನಾನು ಕೆಲಸ ಮಾಡ್ತೀನಿ, ಇಂದ್ರಿಯ ಮನಸ್ಸುಗಳನ್ನು ಸಮಾಧಾನಕ್ಕೆ ತಂದ್ಕೊಂಡು ಇನ್ನೂ ದೊಡ್ಡ ತಪಸ್ಸನ್ನು ಮಾಡ್ತೇನೆ, ದೊಡ್ಡ ತಪಸ್ಸನ್ನು ಮಾಡ್ತೇನೆ. ಏನ್ ಮಾಡ್ತೀನಿ ಈಗ? ನಾನು ಅಸ್ತ್ರಗಳನ್ನು ತಗೊಳ್ಳಲ್ಲ, ನಾನು ಬ್ರಹ್ಮಬಲ ಸಂಪಾದನೆ ಮಾಡ್ಕೋತೀನಿ. ವಶಿಷ್ಠರಿಗೆ ಯಾಕೆ ಶಕ್ತಿ ಬಂತು? ಬ್ರಹ್ಮಬಲ ಇರೋದ್ರಿಂದ, ಬ್ರಹ್ಮ ತೇಜಸ್ಸು ಇರೋದ್ರಿಂದ ಆಯ್ತು. ನಾನು ಆ ಬ್ರಹ್ಮ ಬಲವನ್ನು ಪಡ್ಕೊಳ್ತೀನಿ, ನಾನು ಬ್ರಹ್ಮರ್ಷಿ ಆಗ್ಬೇಕು ಅಂತ ತೀರ್ಮಾನ ಮಾಡಿ ಅಲ್ಲಿಂದ ಹೊರಟ ಅನ್ನುವ ಅಲ್ಲಿಗೆ ಬಾಲಕಾಂಡದಲ್ಲಿ 56ನೇ ಸರ್ಗ ಮುಗೀತು.